ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಇವತ್ತಿನ ವಿಲಾಗ್ ಏನಪ್ಪ ಅಂತಂದ್ರೆ ಮ್ಯಾಗಿ ಮಾಡೋದು ತೋರಿಸ್ತೀವಿ, ನೋಡಕತ್ರಿ. ಬರ್ರಿ ಫ್ರೆಂಡ್ಸ, ಹೋಗೋಣ. ಈ ಸದ ಎಲ್ಲ ಕಟ್ ಮಾಡೋದು ತೋರಿಸ್ತೀನಿ ನಿಮಗೆ. ಉಳ್ಳಾಗಡ್ಡಿ ಅದು ಕಟ್ ಮಾಡೋದು ತೋರಿಸ್ತೀನಿ, ಬರ್ರಿ ನೋಡುಮ್ ಫ್ರೆಂಡ್ಸ್.
ನಾ ಇವತ್ತ ಮ್ಯಾಗಿ ವಿಡಿಯೋ ಮಾಡಕ್ ಬಂದೇವ್ರಿ. ಮ್ಯಾಗಿ ಹೆಂಗ್ ಮಾಡ್ತೇವ್ ತೋರಿಸ್ತೇವ್ ಬರ್ರಿ.
ಹೌದ್ರಿ, ಮ್ಯಾಗಿ ವಿಡಿಯೋ ಮಾಡಾಕತ್ತೀವಿ, ನೋಡ ಬರ್ರಿ. ಉಳ್ಳಾಗಡ್ಡಿ ಕಟ್ ಮಾಡಾಕತ್ತೀವ್ರಿ. ಒಂದ್ ಎರಡು ಇಡ್ಬೇಕಾ?
ಎರಡು ಅಣ್ಣ, ಎರಡು ಅಂದ್ರೆ ಎರಡು ಇಡ್ತೀನಿ.
ಇರ್ಲಾ, ಇನ್ನ ಪೂರಾ ಕ್ಲೋಸ್ ತು. ಹಾಂ.
ಇಮ್ರಾನ್ ಒಂದು ಮನದಾಳ ಮಾತು.
ಹಲೋ ಗೈಸ್, ನಾವು ಸಹ ವಿಡಿಯೋ ಮಾಡಕ್ ಬಂದೇವ್ರಿ. ಶಿಸ್ತ ಜಡಿತೇವ್ರಿ ಪೈಗ್ ಮ್ಯಾಗಿ.
ಬರ್ರಿ ಫ್ರೆಂಡ್ಸ್, ಮ್ಯಾಗಿ ಜಡಿಮ.
ಸರ್ಲೆ ಸರ್ಲೆ.
ಮ್ಯಾಗಿ ರೆಡಿ ಆಯ್ತ್ರಿ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್, ಹೋಗುಣ. ಶಿಸ್ತು ಮಾಡೇವ್ರಿ, ಎಲ್ಲ ಮಸ್ತ್ ಮಾಡೇವಿ, ಶಿಸ್ತು ಇಡ್ತೀವ್ರಿ, ಬರ್ರಿ. ಆ್ಯಕ್ಷನ್.
ಇದಿತ್ತು. ಹಿಂಗೆ ಹಾಕಿ. ಅದ್ರೊಳಗೆ ಒಂದು ಬಿಟ್ಟು ಎಲ್ಲ ತಗೊಂಡು.
ನಮಸ್ಕಾರ ಮಾಡ್ತಾರ್ರಿ ನಮ್ಮ ಪರಶುರಾಮ್ ಅಲ್ಲೇ. ನಮ್ಮ ಮುನ್ನಾರ್ರಿ.
ಅವು ಇವು ಎಲ್ಲ ತೆಗಿ.
ನಮ್ಮ ಇಮ್ರಾನ್ ನಮಸ್ಕಾರ ಮಾಡಲ್ರಿ ನೋಡ್ರಿ. ಹಾಂ, ದೊಡ್ಡ ನಮಸ್ಕಾರ.
अभी मजा आएगा ना भिड़ू।
ನಮ್ಮ ಪರಶುರಾಮ್ ಏನು ರೆಡಿ ಆಗೈತೆ ಅನ್ನೋದು ಹೇಳ್ತಾ ನೋಡ್ರಿ, ಕೇಳ್ರಿ.
ಮ್ಯಾಗಿ.
ಮ್ಯಾಗಿ ರೆಡಿ ಆಗೈತ್ರಿ. ಮ್ಯಾಗಿ ರೆಡಿ ಆಗೈತೆ. ನಮ್ಮ ಇಮ್ರಾನ್ ಅವರು ಒಂದು ಮಾತನ್ನು ಹೇಳಬೇಕು. ಹಾಂ, ಹೇಳ್ರಿ ಇಮ್ರಾನ್.
ಶಿಸ್ತು ಜಡಿಮ್ರಿ ಸದ್.
ಹ್ಞೂ ರೀ, ಶಿಸ್ತು ಜಡಿಯಮ್ಮ.
ಆಯ್, ಮಸ್ತ್ ಮಾಡಿ.
ಮಸ್ತ್ ಮಾಡಿ ಶಿಸ್ತು ಜಡಿನ.
ನಾ ಉಲ್ಟಾ ಹೇಳಿ ನೋಡ್ರಿ.
ಆಗಳ ನಾನು ಎರಡು ಮೂರು ಸಲ.
ಉಲ್ಟಾನ ಹೇಳ್ಯಾನ್ರಿ ನಮ್ಮ ಪ್ರದೀಪ್.
ಕಣ, ಲಡ್ಡು ಬಂದು ಬಾಯ್ ಬಿದ್ದ. ಲಡ್ಡು, ಲಡ್ಡು.
ಇಲ್ಲ, ಮ್ಯಾಗಿ ಬಂತು.
ಮ್ಯಾಗಿ ಬಂದು ಬಾಯ್ ಬಿದ್ದ.
ನೆಕ್ಸ್ಟ್ ಮಂತ್ ಚಾಲೆಂಜ್ ಮಾಡ್ತೀರಿ.
ನಮ್ಮ ಮುನ್ನಾ ಕಣ ರೆಡಿನೇ ಇರ್ತಾರೆ. ಹಾ.
ಹಲೋ ಫ್ರೆಂಡ್ಸ್, ಮ್ಯಾಗಿ ಮಾಡಿದೀವಿ, ಶಿಸ್ತು ಹೊಡ್ಯಾಕತ್ತೀವಿ ನೋಡ್ರಿ.
ಸರ ಬಶಾ ಜಗಾಡ್ಕೊಂಡು
ಮ್ಯಾಗಿ ನೋಡ್ರಿ, ನಮ್ಮ ಪರಶುರಾಮ ಮ್ಯಾಗಿ ಹೊಡ್ಯಾಕತ್ತಾನ ನೋಡ್ರಿ.
ಈ ಕಡೆ ಬಾ, ಏ ಎದ್ದು ಬಾ ಈ ಕಡೆ. ಅದು ಬಾ ಸಾಕು.
ಹಲೋ ಫ್ರೆಂಡ್ಸ್, ಮ್ಯಾಗಿ ಮಸ್ತ್ ಮಾಡಿ ಶಿಸ್ತು ಜಡಿದ್ವಿ ನೋಡ್ರಿ. ಎಲ್ಲಾರು ಮನಗಂಡಾಗಿತ್ರಿ ಮ್ಯಾಗಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. Thank you so much ರೀ ಫ್ರೆಂಡ್ಸ್.
Thank you.
ಮತ್ತೆ ಸಿಗೋಣ್ರಿ.